ನಮಸ್ಕಾರ, ನಾನು Tanisha Kuppanda. ಇತ್ತೀಚೆಗೆ ರಿಲೀಸ್ ಆಗಿರೋ ಕೋಣ ಸಿನಿಮಾದ ಮೂಲಕ ನೀವು ನನ್ನನ್ನು ಪ್ರೊಡ್ಯೂಸರ್ ಆಗಿ ನೋಡ್ತಾ ಇದ್ದೀರಾ. ಮೂವಿ ರಿಲೀಸ್ ಆದಮೇಲೆ ಜನ ಯಾಕೆ ಥಿಯೇಟರ್ಗೆ ಕಡಿಮೆ ಬರ್ತಾ ಇದ್ದಾರೆ ಅಂತ ನಾವೆಲ್ಲರೂ ಯೋಚನೆ ಮಾಡ್ತಾ ಇರಬೇಕಾದ್ರೆ ನಮಗೆ ಗೊತ್ತಾಗಿದ್ದು ಒಂದೇನೆ, ರಿಲೀಸ್ ಆಗಿದ್ದು ಎರಡನೇ ದಿನಕ್ಕೇನೆ ಪೈರಸಿ ಮಾಡಿ ನಮ್ಮ ಸಿನಿಮಾಗಳನ್ನ ಕಂಡು ಕಂಡಲ್ಲಿ ಹಾಕ್ತಾ ಇದ್ದಾರೆ. ಇದು ಕೋಣ ಸಿನಿಮಾದ ಕತೆ ಮಾತ್ರ ಅಲ್ಲ, ನಮ್ಮ ಇಂಡಸ್ಟ್ರಿನಲ್ಲಿ ರಿಲೀಸ್ ಆಗ್ತಾ ಇರುವಂತಹ ಪ್ರತಿಯೊಂದು ಸಿನಿಮಾ ಕಥೆನೂ ಇದೇ ಆಗಿದೆ. ಇನ್ನು ಸ್ಟಾರ್ ಹೀರೋಗಳ ಸಿನಿಮಾ ಅಂತ ಬಂದಾಗ ಫೇಕ್ ಅಕೌಂಟ್ಸ್ಗಳಿಂದ ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು ಅಂತ ಹೇಳಿ ಫ್ಯಾನ್ ವಾರ್ಸ್ನ ಕ್ರಿಯೇಟ್ ಮಾಡಿ ಸಿನಿಮಾ ಬಗ್ಗೆ ಕೆಟ್ಟ ಒಪಿನಿಯನ್ ಬರೋ ಹಾಗೆ ಮಾಡಿ, ನೆಗೆಟಿವ್ ಮಾಡಿ ಸಿನಿಮಾನ ಓಡದೆ ಇರೋ ಹಾಗೆ ಮಾಡ್ತಾ ಇದ್ದಾರೆ. ಹೇಗಿದ್ರು 2 ದಿನದಲ್ಲಿ ಟೆಲಿಗ್ರಾಮಲ್ಲಿ ಬರುತ್ತಲ್ವಾ, ಅಲ್ಲಿ ನೋಡ್ಕೊಂಡ್ರೆ ಆಯ್ತು ಅಂತ ಜನ ಕೂಡ ಇಗ್ನೋರ್ ಮಾಡ್ತಾ ಇದ್ದಾರೆ. ಇದು ಪೈರಸಿ ಮಾಡ್ತಾ ಇರೋರ ಪ್ಲಾಂಟ್ ಪ್ರೊಪಗ್ಯಾಂಡ. ಇದ್ರ ವಿರುದ್ಧ ನಾವು ಲೀಗಲ್ ಆಗಿ ನಿಂತ್ಕೊಂಡಿದೀವಿ. ಇದೇ ಡಿಸೆಂಬರ್ 20ನೇ ತಾರೀಕು ನಾವು ಪೈರಸಿ ಮಾಡೋರ ವಿರುದ್ಧ FIR ಮಾಡಿದೀವಿ. ಪೊಲೀಸ್ ಇಲಾಖೆಯವರಾಗಿರ್ಬಹುದು, ವಾಣಿಜ್ಯ ಮಂಡಳಿಯವರಾಗಿರ್ಬಹುದು, ನಮಗೆ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಟ್ I personally feel ನೀವೆಲ್ಲರೂ ನಮ್ಮ ಜೊತೆ ನಿಂತ್ಕೊಂಡು ನಾವೆಲ್ಲರೂ ಒಟ್ಟಾಗಿ ಹೋರಾಡಿದ್ರೆ ಇದನ್ನ ಆದಷ್ಟು ಬೇಗ ತಡೆಗಟ್ಟಬಹುದು. ಇವರೆಲ್ಲ ಯಾವ ಲೆವೆಲ್ವರೆಗೂ ಹೋಗಿದ್ದಾರೆ ಅಂತಂದ್ರೆ, ರಾಯಲ್ ಆಗಿ ವಾಟ್ಸಪ್ಪಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಟೆಲಿಗ್ರಾಮಲ್ಲಿ ಆಗಿರ್ಬೋದು, ಸಿನಿಮಾ ಬಗ್ಗೆ ಪ್ರಚಾರ ಮಾಡಿ ಪೈರೇಟೆಡ್ ಕಂಟೆಂಟ್ಸ್ನ ರಿಲೀಸ್ ಮಾಡ್ತಾ ಇದ್ದಾರೆ. ನಾವೆಲ್ಲ ಇಷ್ಟು ದಿನ ಬರೀ ಟೆಲಿಗ್ರಾಮ್ ಅಂತ ಅನ್ಕೊಳ್ತಾ ಇದ್ವಿ, ಬಟ್ ಅವರು ಇದನ್ನೆಲ್ಲ ಮೀರಿ ತುಂಬಾ ಬೆಳೆದ್ಬಿಟ್ಟಿದ್ದಾರೆ. ಹಾಗೆ ಇಂಥ ಲಿಂಕ್ಗಳನ್ನ, ಚಾನೆಲ್ಗಳನ್ನ ಕ್ಲಿಕ್ ಮಾಡೋರ್ಗೊಂದು ಕಿವಿ ಮಾತು, ನಿಮ್ಮ ಮೊಬೈಲ್ ಕಾಂಪ್ರಮೈಸ್ ಆಗತ್ತೆ, ನಿಮ್ಮ ಕಂಪ್ಲೀಟ್ ಡೇಟಾ ಅವ್ರ ವಶದಲ್ಲಿರುತ್ತೆ. ನನ್ನ ಅಕೌಂಟಲ್ಲಿ ದುಡ್ಡೇನಿಲ್ಲ ಬಿಡು, ಪರವಾಗಿಲ್ಲ, ನಾನೇನೋ ಹೆದರ್ಕೋಬೇಕಾಗಿಲ್ಲ ಅಂತ ಅನ್ಕೊಳ್ಳೋರು ಇದನ್ನ ತಿಳ್ಕೊಳ್ಳೇಬೇಕು. ನಿಮ್ಮ ಕಂಪ್ಲೀಟ್ ಡೇಟಾ ಅವ್ರ ಕೈಯಲ್ಲಿ ಇರೋದ್ರಿಂದ ಅವರು ನಿಮ್ಮ ಐಡೆಂಟಿಟಿನ ಯೂಸ್ ಮಾಡಿಕೊಂಡು ಫೇಕ್ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಿ ಬೇರೆ ಬೇರೆ ಚಟುವಟಿಕೆಗಳಿಗೆ ಯೂಸ್ ಮಾಡ್ಕೊಳ್ತಾರೆ. ಅಷ್ಟೇ ಅಲ್ಲದೆ ಈ ವಿಡಿಯೋಗಳನ್ನು ನೋಡಬೇಕಾದ್ರೆ ಇದ್ರ ಮಧ್ಯೆ ನಿಮಗೆ ತೋರಿಸುವಂತಹ ಇಲ್ಲೀಗಲ್ ಆ್ಯಪ್ಸ್ ಆ್ಯಡ್ಗಳಿಂದ ನೀವು ಹಾಳಾಗ್ತೀರಾ. ನಿಮ್ಮ ಮೊಬೈಲ್ ಸ್ಲೋ ಆಗೋದಾಗಿರ್ಬೋದು, ಕಾಲ್ಸ್ ಕ್ರಾಸ್ ಕನೆಕ್ಷನ್ ಆಗೋದಾಗಿರ್ಬೋದು, ಇದೆಲ್ಲವೂ ಕೂಡ ಇಂಥ ಲಿಂಕ್ಸ್ ಕ್ಲಿಕ್ ಮಾಡೋದ್ರಿಂದಾನೇ. ಮರಿಬೇಡಿ. ಕೋಣ ಸಿನಿಮಾ ತಂಡ ಈ ಪೈರಸಿ ವಿರುದ್ಧ ನಿಂತಿದ್ದೀವಿ. ನೀವು ನಮ್ಮ ಜೊತೆ ನಿಂತ್ಕೊಳ್ತೀರಾ ಅಂತ ಆಶಿಸ್ತಾ ಇದ್ದೀನಿ. Thank you so much.